ಮೂವತ್ತನೇ ತಾರೀಕು ಪಾಂಡವಪುರ T A P C M ಎಸ್ನ ಆಡಳಿತ ಮಂಡಳಿಯ ಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳು ಈಗಾಗಲೇ ತಾಲೂಕಿನಾದ್ಯಂತ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂಥ ಶುಕ್ರವಾರ. ಆ ತಾಯಿ, ನಾವು ಯಾವತ್ತೂ ಚುನಾವಣಾ ಪ್ರಕ್ರಿಯೆನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ತಾಯಿ ಆಶೀರ್ವಾದ, ಮಹಾಕಾಳೇಶ್ವರಿಯ ತಾಯಿ ಆಶೀರ್ವಾದ ತಗೊಳ್ತಕ್ಕಂಥದ್ದು ನಾವೆಲ್ಲರೂ ಅವಳ ಭಕ್ತರಾಗಿ ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಮಲ್ಲೇಶಣ್ಣವರ ನೇತೃತ್ವದಲ್ಲಿ ಹಿರಿಯರಾದಂಥ ನಮ್ಮ ಮುನಣ್ಣವರು, ನಮ್ಮೆಲ್ಲ ಮುಖಂಡರುಗಳು ಎಲ್ಲ ಹನ್ನೆರಡು ಅಭ್ಯರ್ಥಿಗಳನ್ನು ಕರ್ತಂದು ಆ ತಾಯಿಯ ಆಶೀರ್ವಾದವನ್ನು ಪಡೆದು ಇವತ್ತಿಂದ ಈ ಕ್ಷಣದಿಂದ ಬಹಳ ಸ್ಪೀಡಾಗಿ ಚುನಾವಣಾ ಪ್ರಚಾರ ಪ್ರಾರಂಭ ಆಗಬೇಕು. ನಮ್ಮ ಹನ್ನೆರಡು ಅಭ್ಯರ್ಥಿಗಳು ಅತ್ಯಂತ ಬಹುಮತದಿಂದ ಆಯ್ಕೆ ಆಗಬೇಕು ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಆ ತಾಯಿಯ ಆಶೀರ್ವಾದ ನಮಗೆ ಯಾವತ್ತೂ ಇದೆ. ಆ ಜಗನ್ಮಾತೆ ಆಶೀರ್ವಾದ ಪಡೆದುವಂಥ ದಿನದಿಂದ ನಮಗೆ ಆ ತಾಯಿ ಎಲ್ಲ ಆಶೀರ್ವಾದ ಮಾಡಿದ್ದಾಳೆ. ಆ ಕಾರಣದಿಂದ ಇವತ್ತು ಸಕ್ರಿಯವಾಗಿ ಇವತ್ತು ನಮ್ಮ ನವರಾತ್ರಿಯ ಈ ಕೊನೆ ಶುಕ್ರವಾರ ಆದ ಕಾರಣದಿಂದ ಆ ತಾಯಿಯ ಆಶೀರ್ವಾದ ಪಡೆದು ಇವತ್ತು ನಾವು ಹನ್ನೆರಡು ಅಭ್ಯರ್ಥಿಗಳನ್ನು ಜಯಶೀಲರಾಗಿ ಮಾಡಲಿಕ್ಕೆ ತಾಯಿ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ.